ಸಿಬ್ಬಂದಿಗಳಿಲ್ಲದ ಕಾರಣದಿಂದಾಗಿ ವರ್ಷದ ಮೊದಲ ದಿನವೇ ಉಡುಪಿ ತಾಲೂಕಿನ ಇಪ್ಪತ್ತ ಮೂರನೇ ಬೈರಂಪಳ್ಳಿ ಗ್ರಾಮ ಪಂಚಾಯತಿನ ಬಾಗಿಲು ಮುಚ್ಚಿದೆ. ಡಿಸೆಂಬರ್ ಹತ್ತೊಂಬತ್ತರ ಗುರುವಾರ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಕಚೇರಿಯಲ್ಲಿ ಕೆಲಸದ ಒತ್ತಡ, ಮಾನಸಿಕ ಕಿರುಕುಳದಿಂದ ಕಾರ್ಯನಿರ್ವಹಿಸಲು ಸಂಕಷ್ಟವಾಗುತ್ತಿದ್ದು ಆರೋಗ್ಯದ ದೃಷ್ಟಿಯಿಂದ ರಾಜೀನಾಮೆ ನೀಡುತ್ತಿದ್ದೇವೆ ಎಂದು ಪತ್ರವನ್ನು ಸಲ್ಲಿಸಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೇಲಧಿಕಾರಿಗಳಿಗೆ ಪತ್ರದ ಮೂಲಕ ಮಾಹಿತಿಯನ್ನ ನೀಡಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಜನವರಿ ಒಂದರ ಬುಧವಾರ ಸಿಬ್ಬಂದಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಹಾಜರಾಗಿಲ್ಲ. ಸಿಬ್ಬಂದಿಗಳ ರಾಜೀನಾಮೆ ವಿಷಯ ತಿಳಿಯದ ತಮ್ಮ ಕೆಲಸಕ್ಕಾಗಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬಂದು ಸಾರ್ವಜನಿಕರು ಪರದಾಟವನ್ನು ಅನುಭವಿಸಿದ್ದಾರೆ. ಯಾವುದೇ ಮಾಹಿತಿ ನೀಡದೆ ಕಚೇರಿ ಬಾಗಿಲು ತೆರೆಯದೇ ಇರುವುದನ್ನ ಕಂಡ ಸಾರ್ವಜನಿಕರು ಪಂಚಾಯಿತಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಬೈರಂಪಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸಿಬ್ ಮೂರು ಜನ ಸಿಬ್ಬಂದಿಗಳು ಮೊನ್ನೆ ತಾನೇ ಹತ್ತೊಂಬತ್ತನೇ ತಾರೀಕಿಗೆ ನನ್ನಲ್ಲಿ ಬಂದು ರಾಜೀನಾಮೆ ಪತ್ರವನ್ನು ಕೊಟ್ಟಿರ್ತಾರೆ.
ಮೊಬೈಲಿಗೆ ಲಿಂಕ್ ಮಾಡಿದ್ರೆ ಮೊಬೈಲ್
ಬಹುಶಃ ಅವರಿಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ತೊಂದರೆ ಆಗ್ತದೆ, ಮಾನಸಿಕವಾಗಿ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ನಂಗೆ ಕಂಪ್ಯೂಟರ್ ಬಗ್ಗೆ ಗೊತ್ತಿರಲಿಲ್ಲ. ಸಿ ಸಿ ಕ್ಯಾಮ್ರಾ ಬರೋದು ಸಿ ಎಸ್ ಗೊತ್ತು.
ಮತ್ತು ಮೌಖಿಕವಾಗಿ ಸವಿಸ್ತಾರವಾಗಿ ಎಲ್ಲವನ್ನು ತಿಳಿಸಿದ್ದಾರೆ. ನಾನು ಆ ವಿಚಾರವನ್ನು ಸಿ ಒ ಅವರು ಹಾಗೂ ಇ ಒ ಅವರ ಗಮನಕ್ಕೆ ಮೊನ್ನೆ ತಾನೇ ತಂದಿದ್ದೇನೆ ಇಪ್ಪತ್ತನೇ ತಾರೀಕಿಗೆ.
ಮೊದಲೆಲ್ಲ ಸೀಲಾಯ್ತು, ನೇರ ಗೊತ್ತು. ಪಂಚಾಯತಿ ಹಾಳಾಯ್ತು.
ಹತ್ತು ದಿವಸ ಆದರೂ ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ.
ಈಗ
ಇವತ್ತು ನಮ್ಮ ಪ ಗ್ರಾಮ ಪಂಚಾಯತಿಗೆ ಬೀಗ ಹಾಕುವ ಪರಿಸ್ಥಿತಿ ಬಂದಿತ್ತು ಬೆಳಿಗ್ಗೆಯಿಂದ.
ಅದು ರೇಟ್ ಮಾಡಿದ್ರು ರೇಟ್ ಮಾಡಿದ್ರು ಅವ್ರು ಬಂದು ಇದು ಮಾಡುವ.
ಮಧ್ಯಾಹ್ನ ಇ ಒ ಅವರು ಬಂದು ಓಪನ್ ಮಾಡಿದ್ದಾರೆ. ಬಹುಶಃ ಬಹಳ ಬೇಸರದ ವಿಚಾರ ಇದು. ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡಬೇಕಂತ ಉದ್ದೇಶದಿಂದ ಪಂಚಾಯತ್ ಇರಬೇಕಾದ್ರೆ ಈ ರೀತಿಯ ಎಲ್ಲ ಸರ್ಕಾರಿ ವ್ಯವಸ್ಥೆಗಳು ನಮ್ಮಲ್ಲಿ ಇದ್ದರೂ ಕೂಡ ಆಡಳಿತ ಮಂಡಳಿ ಒಂದು ಉತ್ತಮ ಯೋಜನೆಯನ್ನು ಹಾಕಿಕೊಂಡು ಇಲ್ಲಿ ಆಡಳಿತ ನಡೆಸ್ತಾ ಇದ್ದರೂ ಕೂಡ ಅಧಿಕಾರಿಗಳಿಂದ ಹಾಗೂ ಒಬ್ಬ ಸದಸ್ಯನಿಂದ ಇಡೀ ಪಂಚಾಯತ್ ವ್ಯವಸ್ಥೆ ತುಂಬ ಒಂದು ಹಾಳಾಡ್ತಾ ಹಾಳಾಗ್ತಾ ಇದೆ ಅಂತ ಹೇಳಲಿಕ್ಕೆ ಬೇಸರ ಆಗ್ತಾ ಇದೆ.
ತಿಂಗಳ ನಮ್ಮ ಇಲ್ಲಿ ಸಿಬ್ಬಂದಿಯವರು ಹೇಳ್ತಿದ್ರು, ನನಗೆ ನಮಗೆ ಏಕವಚನದಲ್ಲಿ ಹಾಗೆ ಬೈತಾನೆ, ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಎಲ್ಲ ಎಂತ ಹೇಳಿದರು. ಪಿ ಡಿ ಒ ಗಮನ ತಂದರು. ಅವರು ಏನು ಅವರ ಪರವಾಗಿ ಅವರ ಪರವಾಗಿ ಮಾತಾಡ್ತಿದ್ದಾರೆ. ಒಬ್ಬ ಮೆಂಬರ್ ಸಂತೋಷ್ ಅಂತ ಅವರ ಪರವಾಗಿ ಮಾತಾಡ್ತಾರೆ. ನಮಗೆ ಏನು ಸಹಕಾರ ಇಲ್ಲ, ನಮಗೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗಿದೆ, ಮರ್ಯಾದೆ ಇಲ್ಲಿ ನಮಗೆ ಕೆಲಸ ಮಾಡೋದಕ್ಕೆ ಗೌರವನೂ ಇಲ್ಲ ಅಂತ ಹೇಳಿ ಹೇಳ್ತಿದ್ರು. ಹಾಗೆ ಇತ್ತು. ಹಾಗೆ ಮೊನ್ನೆ ದಿವಸ ಏಕಾಏಕಿ ನಮ್ಮ ಪಂಚಾಯತ್ ಅಧ್ಯಕ್ಷರು ಬಂದು ರಾಜೀನಾಮೆ ಪತ್ರ ಕೊಟ್ಟರು. ಅವರು ಮೂರು ಜನ ಒಟ್ಟಾಗಿ ಅವರು ಪತ್ರ ಕೊಟ್ಟರೆ ಅಧ್ಯಕ್ಷರು ಏನು ಮಾಡಿದರು, ಅದನ್ನು ತಾಲೂಕು ಪಂಚಾಯತ್ ಮೇಲೆ ಸಿ ಎಸ್ಗೆ ಇ ಒಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ಗೆ ಲಿಖಿತವಾಗಿ ಬರೆದು ಕೊಟ್ಟು ನಾನು ಹೋಗಿದ್ದೇನೆ. ಅವರ ಸಮಕ್ಷ ವಾಸ್ತವ ವಿಚಾರ ಎಂತ ಉಂಟು ನಾವು ಹೇಳಿದೆವು ಅವರಿಗೆ. ಈಗ ಒಂದು ಹತ್ತು ಎಂಟು ಹತ್ತು ದಿವಸ ಏನು ಕ್ರಮ ತಗೊಳ್ಳಿಲ್ಲ. ಅದರ ನಂತರ ಪದೇ ಪದೇ ಎರಡು ಸಾವಿರ ಬರೆದು ಹೇಳಿ ಫೋನ್ ಮಾಡಿ ಹೇಳಿದರು, ನಮಗೆ ಅದರ ಯಾರು ಕೇಳುವವರಿಲ್ಲ, ನಮ್ಮದು ನಮ್ಮ ನ್ಯಾಯ.